ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಆಗಿರೋವಂತಹ ರೆಸಿಪಿ ಏನಂತ ಹೇಳಿದ್ರೆ, ಕೆಂಪುಗೆ ತೆಳ್ಳಗೆ ಗರಿಗರಿಯಾಗಿರುವಂತಹ ದೋಸೆನ ಯಾವ ರೀತಿ ಮನೇಲೇ ಮಾಡ್ಕೊಳ್ಳೋದು. ನೀವು ಹೋಟೆಲಲ್ಲೆಲ್ಲ ನೋಡಿರ್ತೀರ, ಎಷ್ಟು ಕಲರಾಗಿರುತ್ತೆ, ಎಷ್ಟು ಗರಿಗರಿಯಾಗಿರುತ್ತಲ್ವ. ಸೊ ಅಷ್ಟೇ ಒಂದು ವಿಧಾನದಲ್ಲಿ ಅದೇ ಥರ ಟೇಸ್ಟ್ ಇರುವಂಥ, ಅದೇ ಥರನೇ ಕೆಂಪುಗೆ ತೆಳ್ಳಗೆ ಗರಿಗರಿಯಾಗಿರುವಂಥ ದೋಸೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ ಬನ್ನಿ. ಹಾಗಿದ್ದರೆ welcome back to my YouTube channel. ನಾನಿಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. 1 kg ಆಗೋವಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ ಆಗೋವಷ್ಟು, ಅಂದರೆ ಒಂದು 200 ಗ್ರಾಮ್ ಆಗೋವಷ್ಟು ಉದ್ದಿನಬೇಳೆ, ಒಂದು 2 ಸ್ಪೂನ್ ಆಗೋವಷ್ಟು ತೊಗರಿಬೇಳೆ, 1 ಸ್ಪೂನ್ ಆಗೋವಷ್ಟು ಕಡಲೆಬೇಳೆ, ಹಾಗೆಯೇ ಇದನ್ನು ಮಸೂರ್ ದಾಲ್ ಅಂತಲೂ ಕರೀತಾರೆ, ಇಲ್ಲ ಮೈಸೂರು ದಾಲ್ ಅಂತಲೂ ಕರೀತಾರೆ, ಅದೊಂದು 2 ಸ್ಪೂನ್ ಆಗೋವಷ್ಟು, ಹಾಗೆಯೇ 1/4 ಟೇಬಲ್ ಸ್ಪೂನ್ ಆಗೋವಷ್ಟು ಮೆಂತೆ. ಇದಿಷ್ಟನ್ನು ಹಾಕಿ ಒಂದು 2-3 ಸರಿ ನೀರಲ್ಲಿ ವಾಶ್ ಮಾಡಿ ಒಂದು 5 ಅವರ್ ಇದನ್ನು ನೆನೆಸಿ ಇಟ್ಟಿರಬೇಕು. ಸೊ 5 ಅವರ್ ಆದಮೇಲೆ ನಾನು ಒಂದು ಸುಮಾರು ಒಂದು 7 ಗಂಟೆ ಅಷ್ಟೊತ್ತಿಗೆ ನೈಟು ಇದನ್ನು ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ರುಬ್ಬಬೇಕು. ಒಂದು ಫೈನಾಗಿ ಪೇಸ್ಟ್ ಇರಬೇಕು, ದಪ್ಪನೂ ಅಲ್ಲ ಸಣ್ಣನೂ ಅಲ್ಲ, ಅಷ್ಟು ರೀತಿಯಾಗಿ ಫೈನಾಗಿ ಪೇಸ್ಟ್ ಮಾಡಿ ಇದೆಲ್ಲದನ್ನು ಕೂಡ ಒಂದು ಪಾತ್ರೆಗೆ ಹಾಕಿ ಇಟ್ಟಿದ್ದೀನಿ. ನಾನಿವಾಗ ಸ್ವಲ್ಪನೇ ಸ್ವಲ್ಪ ಸಾಲ್ಟನ್ನ ಹಾಕಿದ್ದೀನಿ, ದಪ್ಪ ಉಪ್ಪು ಬರುತ್ತಲ್ವ, ಸೊ ಅದನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಯಾವುದೇ ರೀತಿಯ ಅಡುಗೆ ಸೋಡಾ ಆಗಿರ್ಬೋದು ಏನೂ ಹಾಕ್ತಾಯಿಲ್ಲ, ಓನ್ಲಿ ಉಪ್ಪು ಅಷ್ಟೇ. ಉಪ್ಪನ್ನಷ್ಟೇ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿರೋ ಅಂಥದ್ದು. ಇದು ಓವರ್ ನೈಟ್ ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಮುಚ್ಚಿಬಿಟ್ಟು ಇಟ್ಬಿಡಿ. ಸೊ ಮಾರ್ನಿಂಗ್ ಇದನ್ನು ಸರಿಸುಮಾರು ಒಂದು 7 ಗಂಟೆ ಅಷ್ಟೊತ್ತಿಗೆ ಓಪನ್ ಮಾಡಿದ್ರೆ ಈ ರೀತಿ ಉಬ್ಬಿ ಬಂದಿರುತ್ತೆ. ಸೊ ಬಹಳ ಚೆನ್ನಾಗಿರುತ್ತೆ ನೋಡಿ. ಈ ರೀತಿಯಾಗಿ ಮತ್ತೊಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಥರ ಇವಾಗ ಒಂದು ಹಂಚಿಗೆ ಬಿಸಿ ಇಟ್ಬಿಟ್ಟು ಅದಕ್ಕೆ ಮೇಲ್ಗಡೆ ಆಯಿಲ್ನ ಈ ರೀತಿಯಾಗಿ ಹಾಕಿ, ಆಯಿಲು ಅಥವಾ ಬೆಣ್ಣೆ ಇಲ್ಲಾಂದರೆ ತುಪ್ಪ ಯಾವುದಾದ್ರೂ ಕೂಡ ಹಾಕ್ಬೋದು. ಸೊ ಇವಾಗ ಹಂಚಿಗೆ ಹಾಕಿ ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಒಂದೊಳ್ಳೆ ಕಲರು, ಹಾಗೆಯೇ ಗರಿಗರಿಯಾಗಿರೋಂತಹ ದೋಸೆ ರೆಡಿಯಾಗುತ್ತೆ. ಸೊ ಈ ಥರ ಹಾಕಿಬಿಟ್ಟು ಇವಾಗ 2 ಮಿನಿಟ್ಸ್ ಇದನ್ನು ಮುಚ್ಚಿಟ್ಬಿಡಬೇಕು. ಸೊ ಇವಾಗ ನೋಡಿ, ಗರಿಗರಿಯಾಗಿರೋಂತಹ ಮೆತ್ತಗೂ ಕೂಡ ಇರುತ್ತೆ, ಹಾಗೆಯೇ ಕೆಂಪಗೂ ಕೂಡ ಇರುತ್ತೆ, ಬಹಳ ಕಲರ್ ಇದೆ. ಸೊ ದೋಸೆ ರೆಡಿ ಆಯಿತು. ಸೊ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.